Audio Jungle.
ರಾಜ್ಯದಲ್ಲಿ ಇದುವರೆಗೂ 3 ಲಕ್ಷ ರೈತರ ಮಣ್ಣನ್ನು ಪರೀಕ್ಷೆ ನಡೆಸಿದ್ದು, ಮುಂದಿನ ದಿನಗಳಲ್ಲಿ 5 ಲಕ್ಷ ರೈತರ ಮಣ್ಣನ್ನು ಪರೀಕ್ಷೆ ನಡೆಸುವ ಗುರಿ ಹೊಂದಿದ್ದೇವೆ ಎಂದು ಕೃಷಿ ಸಚಿವ ಚಲುವನಾರಾಯಣಸ್ವಾಮಿ ತಿಳಿಸಿದ್ದಾರೆ. ಅವರು ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಕುಂದೂರಿನಲ್ಲಿ ಕೃಷಿ ಇಲಾಖೆ ವತಿಯಿಂದ ನಡೆದ ವಿವಿಧ ಬೆಳೆಗಳ ಬಿತ್ತನೆ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಜುಲೈ ಆಗಸ್ಟ್ ತಿಂಗಳ ಬಿತ್ತನೆ ಬೀಜಕ್ಕೆ ಇಲಾಖೆಯಲ್ಲಿ ಗೊಬ್ಬರ ನೀಡಲಿದ್ದು ಯಾವುದೇ ಕೊರತೆ ಇಲ್ಲ. ಇನ್ನು ಉಪಯೋಗಿಸಿಕೊಂಡು ಹೆಚ್ಚು ಬೆಳೆ ಬೆಳೆಯಲು ರೈತರು ಮುಂದಾಗಬೇಕು. ಮುಂಗಾರು ಪ್ರಾರಂಭಗೊಂಡ ನಂತರ ಬೆಳಗಾಂ, ಬೀದರ್ ಭಾಗದಲ್ಲಿ ಪ್ರಾತ್ಯಕ್ಷತೆಯನ್ನು ಮಾಡಿದ್ದೇವೆ. ಅದೇ ರೀತಿ ಮೈಸೂರು ವಿಭಾಗದ ಪ್ರಾತ್ಯಕ್ಷತೆಯನ್ನು ಈ ಬಾರಿ ಹಾಸನ ಜಿಲ್ಲೆಯಲ್ಲಿ ಮಾಡಲು ನಿರ್ಧರಿಸಿದ ಹಿನ್ನೆಲೆಯಲ್ಲಿ ಈ ಭಾಗಕ್ಕೆ ಪ್ರಾಮುಖ್ಯತೆ ನೀಡಿದ್ದೇವೆ. ದೇಹಕ್ಕೆ ಒಂದು ಚಿಕ್ಕ ಸಮಸ್ಯೆ ಎದುರಾದರೂ ಹೇಗೆ ಪರೀಕ್ಷೆ ಮಾಡಿಸುತ್ತೇವೋ ಹಾಗೆ ರೈತರು ತಮ್ಮ ಜಮೀನಿನ ಮಣ್ಣನ್ನು ಸಹ ಪರೀಕ್ಷೆ ಮಾಡಿಸಿ ನಂತರ ಯಾವ ಬೆಳೆ ಬೆಳೆಯಬೇಕೆಂದು ನಿರ್ಧರಿಸುವುದು ಸೂಕ್ತವಾಗಿದೆ. ಇದಕ್ಕೆ ಪೂರಕವಾಗಿ ನಮ್ಮ ಅಧಿಕಾರಿಗಳು ಸಹಕರಿಸಲಿದ್ದಾರೆ. ರೈತರಿಗೆ ಕೃಷಿ ಇಲಾಖೆಯಿಂದ ನೀಡುವ ಯಂತ್ರಗಳು ಹಾಗೂ ಮತ್ತಿತರ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಬೇಕು. ಸ್ಪ್ರಿಂಕ್ಲರ್ ಯಂತ್ರಗಳ ದರವನ್ನು ಹೆಚ್ಚು ಮಾಡಿಲ್ಲ ಮತ್ತು ಸಬ್ಸಿಡಿ ಕೊಡುವಲ್ಲಿ ಕೊಂಚ ವ್ಯತ್ಯಾಸವಾಗಿದ್ದು ಶೀಘ್ರದಲ್ಲಿ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಸರಿಪಡಿಸಲಾಗುವುದು. ದೇಶದಲ್ಲಿ ನಮ್ಮ ರಾಜ್ಯ ಕಡಿಮೆ ದರ ನಿಗದಿ ಮಾಡಿದ್ದು, ಪಕ್ಕದ ಆಂಧ್ರ, ತೆಲಂಗಾಣ, ತಮಿಳುನಾಡಿಗಿಂತ ನಮ್ಮ ರಾಜ್ಯ ಸರ್ಕಾರ ಕಡಿಮೆ ದರದಲ್ಲಿ ಬಿತ್ತನೆ ಬೀಜಗಳನ್ನು ನೀಡುತ್ತಿದೆ. ನಾವು ರೈತರ ಹತ್ತಿರ ಬೀಜಗಳನ್ನು ಖರೀದಿ ಮಾಡುವುದರಿಂದ ರೈತರಿಗೆ ಹೆಚ್ಚು ಹಣ ನೀಡಿ ರೈತರಿಗೆ ನೀಡುತ್ತಿದ್ದೇವೆ. ಇದರಿಂದ ರೈತರಿಗೆ ಹೆಚ್ಚು ಲಾಭದಾಯಕವಾಗಿದೆ. ಇದಕ್ಕೆ ಸರ್ಕಾರದ ಮೇಲೆ ವಿರೋಧ ಪಕ್ಷದವರು ಬೆಟ್ಟು ಮಾಡಿ ತೋರಿಸುವುದು ಸರಿಯಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯ ಶ್ರೇಯಸ್ ಎಂ ಪಟೇಲ್, ಮಾಜಿ ವಿಧಾನ ಪರಿಷತ್ ಸದಸ್ಯ MA Gopalaswamy, PLD bank ಅಧ್ಯಕ್ಷ ಎಂ ಶಂಕರ್, ತಾಲೂಕು ಕೃಷಿ ಅಧಿಕಾರಿ ಜನಾರ್ದನ್, ಆದರ್ಶ್ ಸೇರಿದಂತೆ ಇತರರು ಹಾಜರಿದ್ದರು.
ಸೇಫ್ಟಿ ಬಗ್ಗೆ ಹೇಳ್ಬೋದು. ಕೆಮಿಕಲ್ ಯಾವಾಗಲೂ ಜನಪರವಾಗಿ ಏನು ಯೂಸ್ ಮಾಡಲೇಬೇಕು. ಬಟ್ ರೈತರಿಗೆ ಸೇಫ್ಟಿಗೋಸ್ಕರ ನಾವು ಏನು ಮಾಡಿದ್ರು, ಸೇಫ್ಟಿ ಕಿಟ್ BSF ready ಮಾಡಿ.
ಇರುತ್ತೆ ನೋಡಿ ಸರ್. ಅವಾಗ ಒಂದು 4 ಹನಿ ಒಳಗಡೆ ಹೋದ್ರೆ ಸಾಕು ಸರ್, ಭಾಳ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ನಮ್ಮ ಕೃಷಿ ಕಾಲೇಜು ಕಾರ್ಯಾಚರಣೆ ಸಂಸ್ಥೆಯಿಂದ ಮಾಡೋದು ಸರ್ ಇದು. ಭಾಳ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ ಸರ್. ಒಂದು ಏನಪ್ಪ ಅಂತಂದ್ರೆ 25 ಇದ್ದಾಗ ಕಂಟ್ರೋಲ್ ಆಗುತ್ತೆ ಸರ್. ಡ್ಯಾಮೇಜ್ ಸರ್ ಇದೆಲ್ಲ ಸರ್. ಹುಳ ಒಳಗಡೆ ಇರ್ತದೆ, ಒಳಗಡೆ ತಿನ್ನುತ್ತೆ ಸರ್ ಅದು. ಹಾಗಾಗಿ ಔಷಧಿ 4 ಹನಿ ಅದ್ರ ಮೇಲೆ ಬಿದ್ದರೆ ಸಾಕು, ಸತ್ತೋಗ್ಬಿಡುತ್ತೆ. ಬಟ್ ಏನಪ್ಪ ಅಂದ್ರೆ 25 ಹೊಡೆದ್ಬಿಟ್ರೆ ಒಂದು ತಿಂಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ. ಅಕಸ್ಮಾತ್ ಲೇಟ್ ಆಯಿತು ಅಂತಂದ್ರೆ ಸ್ವಲ್ಪ ಬೆಳವಣಿಗೆ ಕುಂಠಿತ ಆಗುತ್ತೆ ಸರ್. ಅದು ಬಿಟ್ರೆ ಈಗಲೂ ಕೂಡ ಕಂಟ್ರೋಲ್ ಮಾಡ್ಬೋದು ಸರ್. ಹಾಂ, ಇದೆ ಒಳಗಡೆ ಇರುತ್ತೆ ಸರ್ ಇದೆಲ್ಲ ಒಳಗಡೆ ಸುಳಿ ಹುಳ
ಸೈನಿಕ ಹುಳು ಹುಳು ತಿಂತಾ ಇದೆ ಅಂತ ಅವರು ಮುಸ್ಕಿನ ಜೋಳನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಕಂಟ್ರೋಲ್ ಆಗುತ್ತೆ ಸರ್. ಸ್ಪ್ರೇ ಮಾತ್ರ ಬನ್ನಿ ಮೊನ್ನೆ ಎಲ್ಲ ಜಾಯಿಂಟ್ ಸರ್ವೆ ಎಲ್ಲ ಮಾಡಿ
ಇಲಾಖೆಯಿಂದಲೂ ಕೊಡ್ತಾ ಇದ್ದೀವಿ ಸರ್ ಎಮಾಮೆಕ್ಟಿನ್.
ಮೇಡಮ್ ಸ್ವಲ್ಪ
ಚೂರಾಗಿ ನೀವು.
ಹಿಂದೆ ಹೋಗಿ.